ನ್ಯೂಸ್ 24 ಕನ್ನಡಗೆ ಸ್ವಾಗತ. ನಾನು ಮಂಜುನಾಥ್ ಕಾತರ್ಕಿ. ಶ್ರೀ ಸಿದ್ಧಶ್ರೀ ಯಥನಾಳ್ ಕಬ್ಬಿನ ಕಾರ್ಖಾನೆ ಚಿಂಚೋಳಿಯಲ್ಲಿ ರೈತರೊಬ್ಬರು ಕಬ್ಬು ಕಾಟ ಮಾಡುವ ಸಂದರ್ಭದಲ್ಲಿ 1 ಟನ್ ಕಬ್ಬು ಕಡಿಮೆ ಇದೆ ಎಂದು ಆರೋಪಿಸಿದರು. ಇದು ಸತ್ಯಕ್ಕೆ ದೂರವಾಗಿದೆ ಎಂದು ಜಗದೀಶ್ ಪಾಟೀಲ್ ರಾಜಾಪುರ್ ಅವರು ಮಾಧ್ಯಮದೊಂದಿಗೆ ಪ್ರತಿಕ್ರಿಯಿಸಿದರು. ಹಾಗಾದ್ರೆ ವರದಿ ನಿಂತೀರಾ, ನೀವೇ ನೋಡಿ.
ಮೊನ್ನೆ ಚಿಂಚೋಳಿ ಸಿದ್ಧಶ್ರೀ ಕಾರ್ಖಾನೆ ಈಗ ಒಂದು ಮುತ್ತಿಗೆದವ್ರು ಕಬ್ಬು ಒಯ್ದಿರು ಸರ.
ಹ್ಞೂ ಹ್ಞೂ
ಅದ್ರೊಳಗೆ 1 ಟನ್ ಕಬ್ಬು ಅದ ಅಂತೇಳಿ ಒಬ್ಬ ಬಸವರಾಜ್ ಕೋರೆ ಅಂಥೇಳಿ ಆರೋಪ ಮಾಡ್ಯಾನ್ರಿ.
ಹ್ಞೂ
ಮರುದಿವ್ಸ ನಾ ಹೋಗಿ ಜಿಲ್ಲಾ ಮಾಪಕರು ಇರ್ತಾರಲ್ಲ ಸರ್, ಅವ್ರ ಅಧಿಕಾರಿ ಕರ್ಕೊಂಡೋಗಿ ನೋಡಿದೆವು, ಏನೂ ಇಲ್ಲ ಸರ, ಇದು ಸುಳ್ಳದ.
ಹ್ಞೂ
ಬಟ್ ಖರೆ ಐತಪ್ಪ ಅಂದ್ರೆ ಅವ್ರು ತೋರಿಸ್ಬೇಕ್ರಿ.
ಹ್ಞೂ
ನಾವು ಪೈಲೆ ಇಲ್ಲಿ ಹೊರಗೆ ಇಲ್ಲಿ ಕಾಟ ಮಾಡ್ಕೊಂಬಂದಿದ್ದೇವೆ, ಮತ್ತು ಚಿಂಚೋಳಿ ಫ್ಯಾಕ್ಟ್ರಿ ಹೋಗಿ ಇಲ್ಲಿ ಕಾಟ ಮಾಡೀವಿ, 1 ಟನ್ ಡಿಫ್ರೆನ್ಸ್ ಅಂತ ಹೇಳ್ಬೇಕ್ರಿ.
ಹ್ಞೂ
ಅದು ಏನೂ ಇಲ್ಲ ಸರ್, ಡಿಫ್ರೆನ್ಸ್ ಇಲ್ಲ, ಬರೀ ಸುಳ್ಳು ಹೇಳೇನ್ರಿ. ಹಂಗೆ ಸುಳ್ಳು ಹೇಳ್ಬಾರ್ದು. ಯಾಕಂದ್ರೆ ನಾವು 15 ವರ್ಷ ಕಾರ್ಖಾನೆ ಬಂದಾಗಿತ್ತು. ಇಟ್ಟೆಲ್ಲ ಹೋರಾಟ ಮಾಡಿ ನಮ್ಮ ಬಸವರಾಜ್ ಪಾಟೀಲ್ ಶೇಡಾಮ್ರಿಗೆ ಹಚ್ಚಿ ಯತ್ನಾ ಸಾಬ್ರಿಗೆ ಕರ್ಕೊಂಬಂದು ಫ್ಯಾಕ್ಟ್ರಿ ಹಾಕಿದೇವಿ. ನಾ ಅಂತೀನಿ ಸುಳ್ಳು ಕರೆಕ್ಟಾಗಿ ನೀವು ಹಾಕಕ್ಕೆ ಸುಳ್ಳಿದ್ರೆ ನೀವು ಹೇಳ್ರಿ, ಬೇಡ ಮಂಗಿಲ್ಲ. ಸುಮ್ಮನೆ ಅಪೋಸ್ ಮಾಡೋದು ತಪ್ಪಾಗ್ತಾರೆ.
ಉದ್ದೇಶಪೂರ್ವಕವಾಗಿ ಮಾಡತ್ತಾರ.
ಹಾಂ, ಉದ್ದೇಶಪೂರ್ವಕ ಮಾಡತ್ತಾರ, ಅದು ಚಲೋ ಅಲ್ಲ. ಈಗ ನೋಡ್ರಿ, ಸುಮಾರು ಜನ ಒಂದು 20 ಜನ ಮುತ್ತಿಗೆ ರೈತರು ಬಂದಾರ. ಅಲ್ಲಿ ಚಿಂಚೋಳಿ ಕಾರ್ಖಾನೆ ಏನಪ್ಪ ನಿಮ್ಮ ಊರು ಕಬ್ಬು ತಂದೀವಿ, ನೀವು ಸುಮ್ಮನೆ ಕಾಟ ತಪ್ಪದ ಸುಳ್ಳದ ಅಂತ ಹೇಳ್ತೀರಿ, ಕಾಟ ಸರಿ ಇಲ್ಲ ಅಂತ ಹೇಳ್ತೀರಿ. ಈ ಎಲ್ಲ ಇವ್ರು ಹೊಸ ಮಂದಿ ಕಟ್ಟಿಂಗ್ ಆರ್ಡರ್ ಕೊಡಲ್ಲ ಸರ್ ಅವ್ರು.
ಮತ್ತು ಕಾಟ ಕರೆಕ್ಟ್ ತೋರಿಸ್ಬೇಕಲ್ಲ ಸರ್ ಕಾಟದಾಗ.
ಹಾಂ, ಕಾಟ ಕರೆಕ್ಟ್ ಅದ ಸರ್, ನಾವು ಹೋಗಿ ನೋಡಿದ್ದೇವಲ್ರಿ, ಕರೆಕ್ಟ್ ಅದ, ಆಯ್ತು ರೀ ಸರ್.
ಹಾಂ.
ಈಗ ಅವ ಏನು ಬಸವರಾಜ್ ಕೋರಿ ಮಾಡ್ಯಾನಲ್ರಿ, ಅದು ಪ್ರೂಫ್ ತೋರ್ಸರ್ ಸರ್ ನಮಗೆ.
ಹ್ಞೂ ಹ್ಞೂ
ಈ 1 ಟನ್ ಡಿಫ್ರೆನ್ಸ್ ಐತೆ, ಪ್ರೂಫ್ ತೋರ್ಸ್ಬೇಕಲ್ರಿ. ಅದಕ್ಕೆ ಅದ್ರ ಪ್ರೂಫ್ ಇಲ್ರಿ ಸರ್ ನಮ್ಮಲ್ಲಿ.
ಮತ್ತೆ ಯಾವ ಆಧಾರ ಮ್ಯಾಗ ಹೇಳ್ಯಾರ ಅವ್ರಿ?
ಅದೇ ಏನೋ ಸರ್, ಒಂದು 300-400 ಕೆಜಿ ಡಿಫ್ರೆನ್ಸ್ ಆಗ್ತದೆ ಸರ್. ಯಾಕಂದ್ರೆ 70 ಕಿಲೋಮೀಟರ್ ದೂರ ಅದ ರೀ, ಅಲ್ಲಿ ಡೀಸೆಲ್ ಹೋಗ್ತದೆ ಸರ್.
ಹ್ಞೂ
ಆಯ್ತು, ಕಬ್ಬು ಅಲ್ಲಿ ತನಕ 2 ದಿವಸ ಬಿಟ್ಟು ಕಾಟ ಏನು ಮಾಡೋಣಂತ್ರಿ.
ಹ್ಞೂ
ಹಿಂಗೆಲ್ಲ ಆಗಿ ಸ್ವಲ್ಪ ಏನೋ ಒಂದು 300-400 ಕೆಜಿ ಡಿಫ್ರೆನ್ಸ್ ಅನ್ನೋ ಸಹಜ ಆಗ್ತದೆ ಸರ್. ನಾವು ಸುಮ್ಮನೆ 1 ಟನ್ನ ಹೋಯ್ತು ಹಿಂಗೆ ಹೆಚ್ಚಿಗೆ ಕಟ್ಟಲ್ಲತ್ತಂತ ಫ್ಯಾಕ್ಟ್ರಿ ಮ್ಯಾಗ ಅಪೋಸ್ ಮಾಡಿಬಿಡ್ರಿ.
ಕಬ್ಬು ಇನ್ನೊಂದು ಏನಂದ್ರೆ ಸರ್, ಕಡದಿ ಕಬ್ಬು ಇರ್ತದೆ ರೀ.
ಈಗ ಏನಾಗ್ಯದ ರೀ, ಆ ಭಾಗ 70 ಕಿಲೋಮೀಟರ್ ಅದ ಸರ್. ನಾವು ಹೊಸ ಮಂದಿ ಹೋಗಿ ನಮಗೆ ದೂರ ಆಗ್ತದೆ, ದೂರ ಆದ್ರೂ ಪರವಾಗಿಲ್ಲ ಸರ್, ನಮಗೆ ಕಬ್ಬು ಹೋಯ್ರಿ ಅಂತ ತಗೊಂಡು ಕಾರ್ಖಾನೆ ಒಯ್ಲತ್ತಾರ ಒಂದು. ಇನ್ನೊಂದಾಗಿ ಈಗ ಎಲ್ಲ ಕಾರ್ಖಾನೆಗಳಿಗೂ ಚಾಲು ಆಗುವ ಒಂದು ತಿಂಗಳಾಯ್ತು ರೀ. ಸಿದ್ಧಶ್ರೀದವ್ರು 2550 ರೂಪಾಯಿ ಹಾಕ್ಯಾರ, ಅವ್ರು ಅದನ್ನು 29 ಹಾಕ್ಬೇಕು ರೀ, 2900 ಹಾಕ್ಬೇಕು.
ಹ್ಞೂ
ಈಗ ಜಿಲ್ಲೆದಾಗ ಒಂದು ತಿಂಗಳಾಯ್ತು ಫ್ಯಾಕ್ಟ್ರಿ ಚಾಲು ಆಗಿ, ಕಾನೂನು ಪ್ರಕಾರ FI ಪ್ರಕಾರ 15 ದಿವಸ ಒಳಗೆ ಪೇಮೆಂಟ್ ಹಾಕ್ಬೇಕಂತದ.
ಹೌದು.
ಈಗ ಒಂದು ತಿಂಗಳಾದ್ರೂ ಇನ್ನೂ ತನಕ ಯಾವುದೇ 5 ಫ್ಯಾಕ್ಟ್ರಿ ಒಂದು ಪೈಸನೂ ಅಮೌಂಟ್ ಹಾಕಿಲ್ಲ ರೀ. ಕಾನೂನು ಏನು ಹೇಳ್ತದ, 15 ದಿವಸ ಒಳಗಾಗ ಅಂತ ಹೇಳ್ತದ. ಈಗ ತಿಂಗಳಾದ್ರೂ ಇನ್ನೂ ವಿಚಾರ ಇಲ್ಲ ಅವ್ರದ್ದು. ಈಗ ಸಿದ್ಧಶ್ರೀದವ್ರು ಆದ್ರೂ 2900 ಕೊಡಬೇಕು, ಆಮೇಲೆ 50 50 ಅಂತದ ರೀ. ಇವ್ರಾದ್ರೂ ಕೊಡ್ಬೇಕಾಗಿತ್ತು. ಇವ್ರು ಫಸ್ಟ್ ಪೇಮೆಂಟ್ 2550 ರೂಪಾಯಿ ಹಾಕಾರ. ಈಗ ನಾವು ಕೇಳಿದ್ರೆ 15 ದಿನ ಬಿಟ್ಟು ಕೊಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಜಿಲ್ಲಾಧಿಕಾರಿ ಮನವಿ ಮಾಡ್ತಾ ಇದ್ದೇವೆ ಸರ, ಎಲ್ಲ ಕಾರ್ಖಾನೆಗಳು ದಯವಿಟ್ಟು ಅವ್ರಿಗೆ ಮೀಟಿಂಗ್ ಕರೀರಿ. ಮೀಟಿಂಗ್ ಕರೆಸಿ 15 ದಿವಸ ಪೇಮೆಂಟ್ ಏನು ಬರ್ಬೇಕಾಗ್ಯದ, ಬಂದಿಲ್ಲ. ಈಗ ಅದು ಡಿಫ್ರೆನ್ಸ್ ಒಂದು ತಿಂಗಳಾಯಿತು. ಈಗ ಏನು 15 ದಿನ ಬಿಟ್ಟು ಅಂತಿದ್ದವು ಡಿಫ್ರೆನ್ಸ್ ಏನದ, ಅದು ನಮ್ಗೆ 15% ಬಡ್ಡಿ ಹಿಡಿದು ಕೊಡ್ಬೇಕು ಸರ್. ಅದಕ್ಕೆ ಜಿಲ್ಲಾಧಿಕಾರಿ ಹೇಳ್ತೀವಿ, ಇಟ್ಟೆಲ್ಲ ಹೋರಾಟ ಮಾಡಿದೇವಿ. ಪೈಲ 3300 ಕೊಡ್ತೀನಿ ಅಂದರು, 3160 ಕೊಡ್ತೀನಿ ಅಂದರು, ಆಮೇಲೆ ಲಾಸ್ಟಿಗೆ 3000 ಬಂದಾರ, ಅದು 29 ಈಗ ಕೊಡ್ತಾರಂತ 50 ಕಾರ್ಖಾನೆ ಇದು ಸರ್ಕಾರ ಕೊಟ್ರೆ 50 ಕಾರ್ಖಾನೆ ಆಗ್ತಾನಂದ್ರೆ 3,000 ರೂಪಾಯಿ ಆಗ್ತದೆ. ಅದನ್ನು ಕೂಡ 15 ದಿವಸ ಒಳಗೆ ಪೇಮೆಂಟ್ ಆಗ್ಬೇಕು. ರೈತರು ದುನಿಯಾ ತ್ರಾಸ್ನಾಗಾರ. ಯಾರ್ಯಾರು ಮಕ್ಕಳು ಲಗ್ನವ, ಸಾಲಿ ಮಕ್ಕಳ ಫೀಸ್ ಅವ, ಎತ್ಕೋತಾರ ಬೇಕಂತಾರೆ, ಏನೋ ಭಾಳ ದೊಡ್ಡ ಹೈರಾಣ ಅದ ರೈತರದು. ಅದಕ್ಕೆ ಈ ಕಾರ್ಖಾನೆಯನ್ನು ತಿಳ್ಕೊಬೇಕು. ಈಗ ರೈತ ನಾವು ಕಬ್ಬು ತಂದೀವಪ್ಪ ಅಂದ್ರೆ ಅವ್ರಿಗೆ 15 ದಿನ ಪೇಮೆಂಟ್ ಮಾಡ್ಬೇಕಂತ ತಿಳ್ಕೊಬೇಕು. ಅದಕ್ಕೆ ಇವ್ರಿಗೆ ಈಟ್ನೂ ಅರ್ಥ ಆಗಿಲ್ಲ ಅಂದ್ರೆ ಭಾಳ ಹೈರಾಣ ಅದ. ಅದಕ್ಕೆ ದಯವಿಟ್ಟು ಜಿಲ್ಲಾಧಿಕಾರಿ ಅರ್ಜೆಂಟ್ ಅವ್ರಿಗೆ ಸಭೆ ಕರಿಬೇಕು. ಈ 15 ದಿನ ಪೇಮೆಂಟ್ ಹಾಕ್ಬೇಕು ಮತ್ತು ಅದಕ್ಕೆ 15% ಬಡ್ಡಿ ಹಿಡ್ದು ಹಾಕ್ಬೇಕಂತ ನಾವು ಜಿಲ್ಲಾಧಿಕಾರಿ ಮನವಿ ಮಾಡ್ತಾ ಇದ್ದೇವೆ ಸರ್. ಇಲ್ಲೆಲ್ಲ ಬಂದಾರ ರೈತರು, ಇವ್ರಿಗೇನ ಕಟಿಂಗ್ ಆರ್ಡರ್ ಕೊಡಲಾಗಾರ.
ಇನ್ನೊಂದು ಸರ್, ನಮ್ಮ ಕಟಿಂಗ್ ಆರ್ಡ್ರ್. ಕಟಿಂಗ್ ಆರ್ಡರ್ ಬೇಕ್ರಿ, ಮತ್ತೇನಿಲ್ಲ.
ಎಲ್ಲ ಮುತ್ಕದವ್ರಿ.
ಅದಕ್ಕೆ
ಆಡ್ಬೇಕು ಒಂದೇ ಎರಡನೇ ಮುದ್ದಿ ಕಪ್ ಪೂರ ಒಯ್ಬೇಕ್ರಿ.
ಸಿದ್ಧಶ್ರೀ ಫ್ಯಾಕ್ಟ್ರಿದವ್ರಿಗೆ ಹೇಳ್ತೀನಿ ಸರ್, ಇವ್ರದ್ದು ಏನೋ ತಪ್ಪಿಲ್ಲ, ಯಾವನೋ ಒಬ್ಬ ತಪ್ಪು ಮಾಡ್ಯಾನ ಅಂತ ತಗೊಂಡು ಎಲ್ಲರಿಗೆ ಶಿಕ್ಷೆ ಕೊಡಬೇಡ್ರಿ. ಅದಕ್ಕೆ ನಿಮ್ಮ ಕಾರ್ಖಾನೆಗೆ ಬಂದು ನಾವು ನೋಡಿದೆವು, ಕರೆಕ್ಟೇ ಅದ. ಅದನ್ನು ಯಾರೇ ಆಗಲಿ ತಪ್ಪು ಮಾಡಬೇಡ್ರಿ. ಕಾರ್ಖಾನೆಯವ್ರು ತಪ್ಪಿದ್ರೆ ತಪ್ಪಂತ ಹೇಳಮ್ಮಿ, ತಪ್ಪಿದ್ರೆ ತಪ್ಪಂತ ಹೇಳಮ್ಮ, ಅದಕ್ಕೇನಲ್ಲ. ಬಟ್ ಇದು ತಪ್ಪಲ್ಲ, ಇದು ತಪ್ಪಿಲ್ಲ. ಈ ಬಸವರಾಜ ಕೋರಿಯವರು ಮಿಸ್ಗೈಡ್ ಮಾಡ್ರಿ ಅದು. ಅದಕ್ಕೆ ಇವರೆಲ್ಲ ಕಟಿಂಗ್ ಆರ್ಡರ್ ಕೊಡ್ಬೇಕಂತ ನಾ ಜಿಲ್ಲಾಧಿಕಾರಿನೂ ಮನವಿ ಮಾಡ್ತೀವಿ, ಕಾರ್ಖಾನೆ ಮನವಿ ಮಾಡ್ತೀವಿ.
ನಮ್ ಕಬ್ಬು ಒಯ್ಬೇಕ್ರಿ, ಮುತ್ಕದ ಕಬ್ಬು ಒಯ್ಬೇಕು. ನಾವು
ರೈತರು ಮಾತಾಡ್ತಾರೆ, ಬರ್ರಿ ಅವ್ರು ಮಾತಾಡ್ತಾರೆ.
ಒಬ್ರು ಯಾರು ಮಾತು
ನಾನು ನನ್ನ ಕೈ ಒಂದು ಕಡೆ ಇಟ್ಟಿದ್ದು ಮುಗ್ದೈತಿ.
ಹೇಳ್ರಿ, ಒಂದ್ ನಿಮಿಷ. ಹೇಳ್ರಿ.
ಅವನ್ನೆಲ್ಲ ಕಬ್ಬು ಆದ್ಮ್ಯಾಕ ಅಪೋಸ್ ಮಾಡ್ಯಾನ್ರಿ. ನಮ್ಮ ಊರು ಕಬ್ಬು ನಿಂತು ಬಿಟ್ಟದ ಈಗ.
ಹ್ಞೂ ಹ್ಞೂ
ಕಟಿಂಗ್ ಆರ್ಡರ್ ಕೊಡಲ್ಲ ಅಂತಾನ. ನಮ್ಮ ಫ್ಯಾಕ್ಟ್ರಿ ಬದಲಾವಣೆ ಮಾಡೀರಿ, ನಾವು ಕೊಡಲ್ಲ ಅಂತ ಕುಂತಾರೆ.
ಹ್ಞೂ
ಈಗ ನಾವು ಹ್ಯಾಂಗೆ ಮಾಡ್ಬೇಕು?
ಹ್ಞೂ ಈಗ ಅವ್ರೇನು ಕಂಪ್ಲೇಂಟ್ ಮಾಡ್ಯಾರಲ್ರಿ, ಅವ್ರದ್ದೆಲ್ಲ ಕಬ್ಬು ಮಾರಾಟ ಮುಗ್ದದ ಅವ್ರದ್ದು.
ನಮ್ಗೆ ಕಟಿಂಗ್ ಆರ್ಡರ್ ಬೇಕು. ಕಬ್ಬು ಹಾಂ, ಹೋಗ್ಯದ್ರಿ, ಹೋಗ್ಯದ್ರಿ, ಹೋಗ್ಯದ.
ಹಾಂ, ಅವ್ರು ಪೂರಾ ಆಗೋಣ ಸುಳ್ಳು ಕಂಪ್ಲೇಂಟ್ ಮಾಡತ್ತಾರ.
ಹಾಂ, ಸುಳ್ಳು ಕಂಪ್ಲೇಂಟ್.
ಅದ್ರ ಸಲುವಾಗಿ ಫ್ಯಾಕ್ಟ್ರಿದವ್ರು ನಿಮ್ಮ ಕಬ್ಬು ಕಟಾವು ಮಾಡಲ್ಲತ್ತಾರ.
ಹಾಂ ರೀ, ಮಾಡಲ್ಲ ಆಗ್ಯಾರ.
ಈಗ ನಿಮ್ಮ ಆಗ್ರಹ ಏನದ?
ನಮ್ಮ ಕಟಾವು ಮಾಡ್ಬೇಕ್ರಿ, ಒಯ್ಬೇಕು. ನಮ್ಗೇನು ಅನುಮಾನ ಇಲ್ರಿ ಕಾಟದ ಬಗ್ಗೆ ಅದ.
ಹಾಂ, ತಮ್ಮ ಹೆಸರು?
ಶರವಣಗೌಡ ರೀ, ಮುತ್ಗ.
ಯಾವ ಊರು ಸರ್?
ಇದು ನಿಮ್ಮ ನ್ಯೂಸ್ 24 ಕನ್ನಡ ಟಿವಿ ಮಾಧ್ಯಮ, ನಿಮ್ಮ ಮನೆಯ ಮಾಧ್ಯಮ. ನಮ್ಮನ್ನು ಬೆಂಬಲಿಸಿ ಮತ್ತು ಬೆಳೆಸಿ. ಪ್ರತಿದಿನ, ಪ್ರತಿಕ್ಷಣ ಸದಾ ನಿಮ್ಮೊಂದಿಗೆ.